ಹಾಯ್, ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಸರ್ದಾರ್ ವಲ್ಲಭಬಾಯ್ ಪಟೇಲ್ ಅವರ ಜೀವನ ಚರಿತ್ರೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವರು ಅಕ್ಟೋಬರ್ 31, 1875ರಂದು ಗುಜರಾತ್ ರಾಜ್ಯದ ಕರಮಸದ ಎಂಬ ಊರಲ್ಲಿ ಹುಟ್ಟಿದ್ರು. ಇವರ ತಂದೆ ಝವೇರಾಬಾಯ್ ಮತ್ತು ತಾಯಿ ಲಾಡಾಬಾಯ್. ತಂದೆ ತಾಯಿಯವರಿಗೆ ಐದು ಜನ ಗಂಡು ಮಕ್ಕಳಲ್ಲಿ ಪಟೇಲ್ ನಾಲ್ಕನೇ ಅವರು. ತಂದೆ ಬೇಸಾಯಗಾರ, ದೇಶಪ್ರೇಮಿಗಳ ಕುಟುಂಬ. ಪಟೇಲ್ ಚಿಕ್ಕಂದಿನಿಂದಲೂ ದಿಟ್ಟತನ ಹಾಗೂ ಛಲಕ್ಕೆ ಹೆಸರಾದವರು. ತಮ್ಮ 22ನೇ ವಯಸ್ಸಿನಲ್ಲಿ ಮೆಟ್ರಿಕ್ ಪರೀಕ್ಷೆ ಪಾಸ್ ಮಾಡಿದ ಪಟೇಲ್ ಮುಂದೆ ಕಾನೂನು ಅಭ್ಯಾಸ ಮಾಡಿ ಗುಜರಾತಿನ ಗೋಧ್ರಾದಲ್ಲಿ ವಕೀಲ ವೃತ್ತಿ ಆರಂಭಿಸಿದರು. ಸ್ವಲ್ಪ ವರ್ಷದ ನಂತರ ಇಂಗ್ಲೆಂಡಿಗೆ ಹೋಗಿ, ಅಂದರೆ 1910ರಲ್ಲಿ 3 ವರ್ಷದ ಬ್ಯಾರಿಸ್ಟರ್ ಅಧ್ಯಯನವನ್ನು ಸತತ ಅಭ್ಯಾಸದಿಂದ 2 ವರ್ಷಕ್ಕೆ ಮುಗಿಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಸ್ವದೇಶಕ್ಕೆ ಹಿಂದಿರುಗಿದ್ರು. 1916ರಲ್ಲಿ ಪಟೇಲರಿಗೆ ಗುಜರಾತಿನಲ್ಲಿ ಗಾಂಧೀಜಿಯವರ ಸಂಪರ್ಕವಾಯಿತು. ಗಾಂಧೀಜಿಯವರನ್ನು ಎರಡನೇ ಸಲ ಭೇಟಿ ಮಾಡಿದಾಗ ಅವರ ಪರಮ ಶಿಷ್ಯರಾದರು. ಆ ನಂತರ ಪಟೇಲರು ವಕೀಲ ವೃತ್ತಿಯಿಂದ ಸಾರ್ವಜನಿಕ ವೃತ್ತಿಗೆ ಸಂಪೂರ್ಣವಾಗಿ ತೊಡಗಿಸಿಕೊಂಡರು. ಅಹಮದಾಬಾದಿನ ನಗರಸಭೆಯ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಸ್ವಾತಂತ್ರ್ಯ ಹೋರಾಟವನ್ನು ತೀವ್ರಗೊಳಿಸುವ ನಿಟ್ಟಿನಲ್ಲಿ ಕಂದಾಯ ನಿರಾಕರಣೆ ಕಾರ್ಯಕ್ರಮದ ನಾಯಕತ್ವ ವಹಿಸಿಕೊಂಡರು. ಅದು ರೈತರು ಬೆಳೆಯಿಲ್ಲದೆ ಕಂಗಾಲಾಗಿದ್ದ ಕಾಲ. ಪಟೇಲರು ಆಗ ಬ್ರಿಟಿಷ್ ಸರ್ಕಾರಕ್ಕೆ ಪತ್ರ ಬರೆದರು. ಕಂದಾಯ ಕೊಡಲು ಕಷ್ಟವಾಗುತ್ತದೆ, ದಯವಿಟ್ಟು ಪರಿಶೀಲಿಸಿ. ಪರಿಶೀಲಿಸದಿದ್ದರೆ ನಾವು ಕಂದಾಯ ಕೊಡಲೇಬಾರದೆಂದು ನಿರ್ಧಾರ ಮಾಡಬೇಕಾಗುತ್ತದೆ. ಸರ್ಕಾರ ಪತ್ರದ ಮನವಿಗೆ ಬೆಲೆ ಕೊಡದೇ ಇರುವಾಗ ಪಟೇಲರು ಸಿಡಿಲಿನಂತೆ ಆರ್ಭಟಿಸಿ ಬಾರ್ಡೋಲಿ ಸತ್ಯಾಗ್ರಹವನ್ನು ಚುರುಕುಗೊಳಿಸಿದರು. ರೈತರಲ್ಲಿ ಮಿಂಚಿನ ಸಂಚಾರವಾಯಿತು. ಆಗ ಮಹಾತ್ಮ ಗಾಂಧಿ ಬಾರ್ಡೋಲಿಯ ಸರ್ದಾರ ಭಾರತದ ಸರ್ದಾರನಾದನೆಂದು ಅಭಿಮಾನದ ಮಾತನಾಡಿದರು. ಗಾಂಧೀಜಿ 1930ರಲ್ಲಿ ಆರಂಭಿಸಿದ ಉಪ್ಪಿನ ಸತ್ಯಾಗ್ರಹದಲ್ಲಿ ಪೂರ್ವ ಸಿದ್ಧತಾ ಕಾರ್ಯದ ಜವಾಬ್ದಾರಿಯನ್ನು ವಹಿಸಿಕೊಂಡು ಕಾರ್ಯನಿರ್ವಹಿಸಿ ಅದರ ಯಶಸ್ಸಿಗೆ ಕಾರಣರಾದರು. ಕರಾಚಿಯಲ್ಲಿ 1931ರಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದ ಪಟೇಲರು ಅಧಿವೇಶನದ ನಂತರ ದೇಶ ಸ್ವಾತಂತ್ರ್ಯ ಪಡೆಯುವುದಕ್ಕೆ ಸಂಬಂಧಿಸಿದಂತೆ ಲಂಡನ್ನಲ್ಲಿ ಕರೆದಿದ್ದ ಸಭೆಯಲ್ಲಿ ಭಾಗವಹಿಸಿದ್ದರು. ಇಷ್ಟೊತ್ತಿಗಾಗಲೇ ಗಾಂಧೀಜಿ ಮಾಡು ಇಲ್ಲವೇ ಮಡಿ ಎಂಬ ಮಂತ್ರದೀಕ್ಷೆಯನ್ನು ದೇಶದ ಜನತೆಗೆ ಕೊಟ್ಟಿದ್ದರು. ಪಟೇಲರು 1942ರಲ್ಲಿ ಮುಂಬೈನಲ್ಲಿ ನಡೆದ ಕಾಂಗ್ರೆಸ್ ಸಭೆಯಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿಗೆ ನಾಂದಿ ಹಾಡಿದರು. ಅದು ಎರಡನೇ ಮಹಾಯುದ್ಧದ ಕಾಲ. ಈ ಮಧ್ಯೆ ಹಿಂದೂ ಮುಸ್ಲಿಂ ಮನಸ್ತಾಪ ಬಿಗಡಾಯಿಸಿತು. ಗಾಂಧೀಜಿ ಈ ಪರಿಸ್ಥಿತಿಯಲ್ಲಿ ತುಂಬಾ ಪರಿತಪಿಸಿದರು. ಬ್ರಿಟಿಷರಿಗೆ ದೇಶವನ್ನು ಹರಿದು ಹಂಚಿ ಸ್ವಾತಂತ್ರ್ಯವನ್ನು ಕೊಡುವ ಉದ್ದೇಶವಿತ್ತು, ಹಾಗೆ ಮಾಡಿದರು. ದೇಶದ 562 ಸ್ಥಳೀಯ ಸಂಸ್ಥಾನಗಳನ್ನು ಒಗ್ಗೂಡಿಸುವುದು ಮಹಾ ಸವಾಲಾಗಿತ್ತು. ಸರ್ದಾರ್ ವಲ್ಲಭಭಾಯಿ ಪಟೇಲರ ನೇತೃತ್ವದಲ್ಲಿ ಸಂಸ್ಥಾನಗಳನ್ನು ಒಗ್ಗೂಡಿಸಲಾಯಿತು. ಸ್ವಾತಂತ್ರ್ಯ ಪಡೆಯುವ ಸಂದರ್ಭದಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದ ಪಟೇಲರಿಗೆ ಸ್ವತಂತ್ರ ಭಾರತದ ಮೊದಲ ಪ್ರಧಾನಿಯಾಗುವ ಅರ್ಹತೆ ಮತ್ತು ಅವಕಾಶ ಎರಡೂ ಇದ್ದವು.
ಆದರೆ ಗಾಂಧೀಜಿಗೆ ನೆಹರು ಮೇಲೆ ಅಪಾರವಾದ ವ್ಯಾಮೋಹ ಇತ್ತು. ಆದ್ದರಿಂದ ಗಾಂಧೀಜಿ ಸೂಚನೆ ಮೇರೆಗೆ ಪಟೇಲರು ಗೃಹ ಮಂತ್ರಿಯಾಗಬೇಕಾಯಿತು. ಪಟೇಲರು ಪ್ರಧಾನಿಯಾಗಿದ್ದರೆ ಈ ದೇಶದ ಭವಿಷ್ಯ ಬೇರೆ ಮಜಲಿನಲ್ಲಿ ಸಾಗುತ್ತಿತ್ತು ಎಂಬುದು ಕೆಲವು ರಾಜಕೀಯ ವಿದ್ವಾಂಸರ ವಿಶ್ಲೇಷಣೆ. ಹೈದರಾಬಾದಿನ ನಿಜಾಮನು ಭಾರತದ ಒಕ್ಕೂಟದಲ್ಲಿ ಸೇರದೇ ಇರಲು ನಿರ್ಧರಿಸಿದಾಗ ಪಟೇಲರು ಹೈದರಾಬಾದನ್ನು ಭಾರತದೊಡನೆ ಸೇರಿಸಲು ಹರಸಾಹಸ ಮಾಡಿದರು. ಭಾರತವು ಸ್ವಾತಂತ್ರ್ಯ ಪಡೆಯುತ್ತಿದ್ದಂತೆ ಮೈಸೂರು ಸಂಸ್ಥಾನವೂ ಸೇರಿದಂತೆ ದೊಡ್ಡ ದೊಡ್ಡ ಸಂಸ್ಥಾನಗಳೆಲ್ಲವೂ ಭಾರತದ ಆಡಳಿತದಲ್ಲಿ ವಿಲೀನವಾದವು. ಆಗ ನಿಜಾಮನಿಗೆ ಎರಡನೇ ಮಹಾಯುದ್ಧದಲ್ಲಿ ಜಯ ಸಾಧಿಸಿದ್ದ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್ನ ಬೆಂಬಲವಿತ್ತು. ಪಟೇಲರು ಅಂತಿಮ ಅಸ್ತ್ರವಾಗಿ ಭಾರತದ ಸೈನ್ಯವನ್ನು ಹೈದರಾಬಾದಿಗೆ ಕಳುಹಿಸಿ ಹೈದರಾಬಾದನ್ನು ವಶಪಡಿಸಿಕೊಂಡರು. ಸ್ವತಂತ್ರ ಭಾರತದ ಕೇಂದ್ರ ಸರ್ಕಾರದಲ್ಲಿ 2.5 ವರ್ಷ ಕಾಲ ಗೃಹ ಸಚಿವರಾಗಿ ದುಡಿದು ತಮ್ಮ 75ನೇ ವಯಸ್ಸಿನಲ್ಲಿ 1950ರ ಡಿಸೆಂಬರ್ 15ರಂದು ಮುಂಬೈಯಲ್ಲಿ ನಿಧನರಾದರು.